ನೋಡಿ, Durgastala ಕ್ಕೆ ನಾವು ಆಟೋಯಿಂದ ಬಂದಿದ್ದೀವಿ. ಆಟೋ ಇಲ್ಲಿ ರೀಚ್ ಆಗಿದೆ. ನೀವು ಆಟೋಗೆ 50 ರೂಪಾಯಿ ತೊಗೊತಾರೆ. ನೀವು ಈ ರೂಟಲ್ಲಿ ಆಟೋ ಬರುತ್ತೆ, ಮತ್ತು ನೀವು ಆ ಕಡೆ ಒಂದು ರೂಟ್ ಇದೆ, ಆ ಕಡೆ ರೂಟಿಂದನೂ ಕರ್ಕೊಂಬರ್ತಾರೆ ಆಟೋದವರು. ನಿಮಗೆ ಒಂದು ಪೇರ್ಗೆ 50 ರೂಪಾಯಿ ತೊಗೊತಾರೆ. ನೀವು ಯಾವ ಕಡೆಯಿಂದನಾದರೂ ಬರ್ಬೋದು. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿದೆ. ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ನೀವು ದೇವಸ್ಥಾನಕ್ಕೆ ಈ ಕಡೆಯಿಂದ ನಡ್ಕೊಂಡು ಹೋಗ್ಬೇಕಾಗತ್ತೆ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನ ಹತ್ರ ಹೇಗಿದೆ, ಮತ್ತು ಅಲ್ಲಿ ದೇವಸ್ಥಾನದ ಪೂಜೆ ಟೈಮಿಂಗ್ಸು ಹೇಗಿರುತ್ತೆ, ಮತ್ತು ಅಲ್ಲಿ ನೀವು ಯಾವ ಥರ ಪ್ರಾರ್ಥನೆ ಮಾಡ್ಕೋಬೇಕು ದೇವ್ರ ಹತ್ರ, ಅದನ್ನು ಈ ವಿಡಿಯೋದಲ್ಲಿ ನಾವು ತೋರಿಸ್ತೀವಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಜನ ಜಾಸ್ತಿ ರಶ್ ಇರುತ್ತೆ. ಆಲ್ರೆಡಿ ಜನ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಸ್ಲಿಪ್ಪರ್ ಎಲ್ಲ ದಯಮಾಡಿ ಈ ಮರದ ಈಚೆನೇ ಬಿಡಬೇಕು. ಆ ಕಡೆ ಅರಳಿ ಮರದಿಂದ ಆಚೆ ಯಾರೂ ತೊಗೊಂಡೋಗ್ಬಾರ್ದು. ಮತ್ತು ನಿಮ್ಗೆ ಇಲ್ಲಿ ಕಾಲು ತೊಳಿಲಿಕ್ಕೆ ನಲ್ಲಿ ವ್ಯವಸ್ಥೆ ಇದೆ, ಇಲ್ಲಿ ನೀವು ಕಾಲು ತೊಳ್ಕೊಬೋದು. ಮತ್ತು ಇಲ್ಲಿ ತಡೆ ಹೊಡಿತಾರೆ, ಅಮಾವಾಸ್ಯೆ ಹುಣ್ಣಿಮೆ ದಿನ ಹೊಡಿತಾರೆ. ಇಲ್ಲಿ ಹ್ಯಾಂಡಿಕ್ಯಾಪ್ಟು ಯಾರಾದರೂ ಹುಷಾರಿಲ್ಲದೆ ಇರೋರು ಆ ಥರದವ್ರು ಬಂದರೆ ಇಲ್ಲಿ ಕೂರ್ಲಿಕ್ಕೆ ಜಾಗ ಇದೆ, ಇಲ್ಲಿ ಕುತ್ಕೊಬೋದು.
ನಾವು Durgastala ದೇವಸ್ಥಾನ ತಲುಪಿದ್ದೀವಿ. ಈಗ ದೇವಸ್ಥಾನದಲ್ಲಿ ದರ್ಶನ ಸ್ಟಾರ್ಟ್ ಆಗಿದೆ. ಯಾಕಂದರೆ ಈಗ ಆಲ್ರೆಡಿ 9, 9:30 ಆಗಿದೆ. ಇವತ್ತು ಅಮಾವಾಸ್ಯೆ ಇರ್ತಂದರೆ ಜನ ರಶ್ ಇರ್ತಾರೆ. ಯಾರೇ ದೇವಸ್ಥಾನಕ್ಕೆ ಎಸ್ಪೆಷಲಿ ನೀವು ಅಮಾವಾಸ್ಯೆ ದಿನ ಬಂದಾಗ ಪೇಷನ್ಸಿಂದ ಕಾಯಬೇಕು. ಯಾಕಂದರೆ ದೇವ್ರ ದರ್ಶನ ಸ್ವಲ್ಪ ರಶ್ ಇರುತ್ತೆ, ಜನಗಳು ರಶ್ ಇರ್ತಾರೆ. ಸ್ವಲ್ಪ ಕಾಯ್ದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಮತ್ತು ನಿಮ್ಮ ಅಮಾವಾಸ್ಯೆ ದಿನ ವಿಶೇಷ ಏನಂದರೆ ಇಲ್ಲಿ ನೀವು ತಡೆ ಹೊಡಿತಾರೆ. ನಿಮ್ಮ ಮನೆ ಯಾವುದೇ ಪ್ರಾಬ್ಲಮ್ ಇದ್ದರೆ, ನಿಮ್ಗೆ ಯಾವುದೇ ಸುತ್ತಾಟ ಇದ್ದರೆ ಇಲ್ಲಿ ಬಂದು ತಡೆ ಹೊಡ್ಸ್ಕೊಬೋದು. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆ ಎರಡೇ ದಿನ ಹೊಡಿಯೋದು. ನಿಮ್ಗೆ ಒಬ್ರಿಗೂ ಅಷ್ಟೇ ಚಾರ್ಜ್ ಮಾಡ್ತಾರೆ, ನಿಮ್ಮ ಫ್ಯಾಮಿಲಿ ಫುಲ್ಗೂ ಅಷ್ಟೇ ಚಾರ್ಜ್ ಮಾಡ್ತಾರೆ. ನೀವು ತಡೆ ಹೊಡ್ಸ್ಕೊಂಡು ಹೋದರೆ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಮತ್ತು ನಿಮ್ಮ ಸುತ್ತಾಟಗಳಿದ್ರೆ, ಮತ್ತು ಮಾಟ ಮಂತ್ರ ಯಾವುದೇ ಭಯ ಇದ್ದರೆ, ದೆವ್ವ ಗಾಳಿ ಪೀಡೆ ಆ ಥರದ ಭಯ ಇದ್ರೂ ನಿಮಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಅಮಾವಾಸ್ಯೆ ದಿನ ಒಂದೇ ದಿನ ಮಾಡೋದ್ರಿಂದ ನೀವು ಅಮಾವಾಸ್ಯೆ ಮತ್ತು ಹುಣ್ಣಿಮೆ 2 ದಿನ ಮಾಡ್ತಾರೆ. ಅವತ್ತು ನೀವು ತಡೆ ಹೊಡ್ಸ್ಕೊಬೋದು. ಯಾರೇ ದರ್ಶನಕ್ಕೆ ಬಂದರೂ ಎಸ್ಪೆಷಲಿ ಅಮಾವಾಸ್ಯೆ ದಿನ ನೀವು ಬಂದಾಗ ಸ್ವಲ್ಪ ಪೇಷನ್ಸಿಂದ ಕಾಯಬೇಕು. ಮತ್ತು ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನೆಮ್ಮದಿಯಾಗಿ ನೀವು ಹೋಗ್ಬೋದು. ಇಲ್ಲಿ ನಿಮಗೆ ಪೂಜೆ ಸಾಮಗ್ರಿಗಳು ಸಿಗುತ್ತೆ. ಅಲ್ಲಿ ಅಂಗಡಿ ಇದೆ, ಅಲ್ಲಿ ವೀಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸ್ತೀನಿ. ಅಲ್ಲಿ ಅಂಗಡಿ ಇದೆ. ನಿಮ್ಗೆ ಯಾವುದೇ ಪೂಜೆ ಸಾಮಾನು ಬೇಕಂದರೆ ಅಲ್ಲಿ ಸಿಗುತ್ತೆ. ನೀವೇನು ಹರಕೆ ಕಟ್ಕೊಂಡಿದ್ರು ಇಲ್ಲಿ ನೀವು ಉಂಡಿಗೆ ದುಡ್ಡು ಹಾಕಬೇಕು. ಇಲ್ಲಿ ನೀವು ಯಾರ ಹತ್ರನೂ ಕ್ಯಾಶ್ ಕೊಟ್ಟರೆ ಇಸ್ಕೊಳ್ಳಲ್ಲ. ಗೂಗಲ್ ಪೇ ಫೋನ್ಪೇ ಮಾಡ್ತೀರಾ ಅಂದರೆ ಇಲ್ಲಿ ಐನೂರ ಹತ್ರ ಹೇಳ್ಬೇಕು. ಅವ್ರು ಯಾರಿಗೆ ಹೇಳ್ತಾರೆ ನಂಬರ್ಗೆ, ಆ ನಂಬರ್ಗೆ ನೀವು ಗೂಗಲ್ ಪೇ ಫೋನ್ಪೇ ಮಾಡಬೇಕು. ಬೇರೆ ಯಾರಿಗೋ ಮಾಡೋದು, ಮತ್ತು ಇನ್ನೊಬ್ರು ಯಾರೋ ದೇವಸ್ಥಾನ ಪರಿಚಯ ಇದ್ದರೆ ನಾವು ಯೂಟ್ಯೂಬರು ನಮ್ಗೆ ಲಿಂಕ್ ಇದೆ ಅವ್ರಿಗೆ ಕೊಡ್ತಾ ದುಡ್ಡು ಕೊಟ್ಟರೆ ಅವ್ರಿಗೆ ಕೊಡ್ತಾ, ಆ ಥರ ಯಾರಿಗೂ ಇಲ್ಲಿ ಯಾರೇ ದುಡ್ಡು ಇಸ್ಕೊಂಡು ಇನ್ನೊಬ್ರಿಗೆ ತಲುಪಿಸಲ್ಲ. ಇನ್ನು ದೇವಸ್ಥಾನಕ್ಕೆ ಬಂದು ನೀವು ದೇವಸ್ಥಾನ ಉಂಡಿಗೆ 1 ರೂಪಾಯಿ ಹಾಕಿದ್ರು ಓಕೆ.
ದೇವರು ಅಂತ ಹೇಳಿ ನೀವು ಕೇಳಿರ್ಬೇಕು, ಇದೇ ದೇವರು.
ಹಾಂ ಹಾಂ ಹ್ಞೂ ಹಾಂ ಹಾಂ ಅದೇ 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 ಹಾಂ.
ನೀವು ಆದ್ದಾರ ಕೇಳಿದ್ರೆ ಹೇಳ್ತಾರೆ ನನ್ನ. ಹಾಂ, ನಮ್ಮದು ತಾರೀಕಟ್ಟೆ ಬೆಳಗುಲು,
ತಾರೀಕು ಅದೇ ಹಾಂ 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 ತಂದೆಯವರು.
ಅಲ್ಲೇ ಇವರು ನಮ್ಮಪ್ಪ. ಇದು ಊಟಕ್ಕೆ ಬಂದಾರ, ನಾವು ಓದಿದಲ್ಲಿ ಬೆಳಗುಲಿಗೆ.
ಹಾಂ
ಭಾಳ ಸಂತೋಷ. ಇರಿ ಮಾತಾಡ್ತೀನಿ, ಹೋಗ್ಬೇಡಣ.
ಹ್ಞೂ ಹಾಂ ಹಾಂ ಜಾತ್ರೆ ಮುಗೀತು.
ಹಾಂ, ಹೇಗೆ ದೇವ್ರ ಜಾತ್ರೆ ಮುಗೀತಾ? ನಿಮ್ಮ ದೇವರವರೆಲ್ಲ ಪರಿಚಯ ನನಗೆ.
ಹಾಂ ಹಾಂ ಹೌದಲ್ಲ. ಹಾಂ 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 ಭಾಳ ಈ ಕಡೆ.
ಹಾಂ, ನಿಮ್ಮೂರಾಗ ಆಟ ಕೊಟ್ಟಿದ್ದು ಫಸ್ಟ್ ನನಗೆ. ಊರು ಭಾಳ ಬಂದಿದ್ದಾರೆ ನಿಮ್ಮೂರ ಮಕ್ಕಳು ನಮಗೆ. ಸಖತ್ ಊರಿಗೆ ಬಂದು ನಾನು ನಿಮ್ಮ ಕಡೆ. ನಾನು
ಹಾಂ ಅದೇ ಅದೇ ಇದೇ ಅದೇ.
ಅಡುಗೆ ಸೀಗೆ ಬೈಗಲ್ ಒಂದು ಮನೆ ಗೊತ್ತಿರುತ್ತೆ ನಿಮಗೆ. ಸೀಗೆ ಬೈಗಲ್ ಯಾರ ಕೈ ತೆಗಿಯೋಕ್ಕಾಗಲ್ಲ ಬಿಡಿ. ಮೈ ಕೈ ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರಲಿ, ಬೇಡ್ಕೊಳ್ಳಿ. ಹಾಯ್, ನೀನು ಎಷ್ಟು ಮಗಳಿಗಳು ನಂಗೆ ಇಷ್ಟೊತ್ತು ಅಲ್ವಾ? ನಿಮ್ಮ ಮಗಳಿಗೆ ಎಷ್ಟೊತ್ತು ಬಿದ್ದಿದೆ. ಹಾಯ್ ಅಪ್ಪಾಜಿನೇ, ಚಿಕ್ಕಪ್ಪನ. ಹಾಂ, ಮತ್ತೆ ನಂಗೆ 14 ವರ್ಷ ಮಗಳು ಸರ್ ಗೊತ್ತಾ? ನೆಟ್ ಮಾಡೋಣ ತಲೆಗೆ ಹುಳ ಬಿಟ್ಬಿಟ್ಟಿರ್ತಾರೆ.
ಬನ್ನಿ ಅಕ್ಕ, ಬನ್ನಿ ಅಣ್ಣ, ಅಣ್ಣ ಬನ್ನಿ ನೀವು.
ಗಂಟ ಆಪರೇಷನ್ ಕೈ ನಡೆಯಮ್ಮ, ನೋಡ್ತೀನಿ ನಾನು, ಬರ್ತೀನಿ. ಅಭಿದಾಗಿ ಫಸ್ಟ್ ಅವಳಿಗೆ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಆಮೇಲೆ ಹೇಳೋಣ.
ಈಗ ಫೋಟೋ ತೆಗಿಯಕ್ಕ
ಏನಾಕಿ ವಿಡಲಿ ನೋಡಿ, ನಾನು ಎಲ್ಲೋ ಹೋಗಲ್ಲ ಕಣವ, ನಿಂದೆ ನಿನ್ ದೇವಸ್ಥಾನ ರಕ್ಷೆಯನ್ನು ಅಲ್ಲಿ ನೋಡ್ತಾ ಇದ್ದಾಗೆ ನೋಡಿ.
ಹೋಗೋಕ್ಕಾಗಲ್ಲ ಅಣ್ಣ, ಕಾಲು ತಕ್ಕ.
ತಲೆ ಇಕ್ಕೇಬಾರ್ದು ಅಂತ ಹೇಳ್ತೀನಿ. ಅಲ್ಲಿ ಆಕ್ಸಿಡೆಂಟ್ ಪೀಸ್ ಕೋಮಾಶ ಇರೋ ಬದುಕೇನ ಅಂತ ಬಂದು ಹೇಳಿದ್ ತಂಗಿ ಹೇಳಿಲ್ವಾ? ಯಾವ ಊರಿಗೆ ಹೋದ ವ್ಯರ್ಥನೆ, ನೀವು ಮಾಡಿದ ಕೆಲಸನ ವ್ಯರ್ಥನೆ. ಎಲ್ಲರೂ ಮಾಡಿ. ನಾನು ಹೇಳ್ತಾ ಇರ್ತೀನಿ ನೋಡಿ, ಪದೇ ಪದೇ ಯೂಟ್ಯೂಬಲ್ಲಿ ಅದೇ ಆಗ್ತಾ ಇರ್ತೀನಿ ನಾನು. ಕಾಲ್ ಬರ್ತವೆ ಬಂದು ಲಿಂಗಾಯತ ಜನಾಂಗದನ್ನು ಬಂದು ಶಿವಣ್ಣ ಅಂತ ಫೇಸ್ಬುಕ್ ಮಾಡಿ ನಿಮ್ ಬರಕ್ ದಾರಿ ಮಾಡಾನೆ, ಫೋಟೋ ಕೊಡ್ತಾನೆ, ಆಂಧ್ರದಿಂದ ಬರ್ತಾನೆ ನೋಡಿ. ಸಿನಿಮಾದ ನನ್ನ ತಮ್ಮ, ಅವ್ರ ತಾಯಿ ಹುಷಾರಿಲ್ಲಂತೆ, ತಾಯಿ ಅಡುಗೆ ಮಾಡ್ತಾ ಐತಿ, ಧರ್ಮನಿದೆ. ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ನಾವು ನಮ್ಮ ಜಾತಿ ಯಾವ್ದು ಗೊತ್ತಾ? ಅಪ್ಪ ಅಮ್ಮ ಸಾಕ ಜಾತಿ ನಮ್ದು. ನಿಮ್ ಜಾತಿ ನಮಗೆ ಗೊತ್ತಿಲ್ಲ ಆಯ್ತಾ? ನಾವು ಯಾರನ್ನ ಜಾತಿ ಕೇಳಲ್ಲ, ನಿಮ್ ಪ್ರೀತಿ ಕೇಳ್ತೀವಿ ನೋಡಿ. ಅಂದಾತ್ರೆ ದೂರಿಂದ ಬಂದಿದ್ದೀರಿ, ಉಪವಾಸ ಬಂದಿರಿ, ಸುಸ್ತಾ ಬಂದಿರಿ, ಕಷ್ಟಪಡ್ಕೊಂಡ್ ಬಂದಿರಿ, ಯಾರು ನಮ್ಮನೆ ಕೆಲಸಕ್ಕೆ ಬಂದಿರಲ್ಲ. ನಿಮ್ ನಿಮ್ಮ ಕೆಲಸಕ್ಕೆ ನೀವು ನಿಮ್ದೇ ಆದ ರೀತಿಯಲ್ಲಿ ತಾಯಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಹುಷಾರಾದ್ರೆ ಇದ್ದಾರೆ ನಮ್ಮ ಹತ್ರ, ಹುಷಾರಾಗುತ್ತಾ ಕೇಳಬೇಡಿ. ಏನ್ ಬೇಜಾರಾಗುತ್ತೆ ಅಂದ್ರೆ ಮೊಮ್ಮಕ್ಕಳು ಕರ್ಕೊಂಡು ಅಜ್ಜಿ ಬರುತ್ತೆ, ಹುಷಾರಾಗಲ್ಲ ನೋಡುತ್ತೆ. ಮಗಳಲ್ಲಿ ಅಂದ್ರೆ ಮಗಳು ಬರಲ್ಲ ಅಂತ ಸಿಂಪಲ್ ಆಗಿ ಇನ್ನು ಕೇಳಿದ್ರೆ ನೋಡಿ, ಮೊನ್ನೆ ಒಂದ್ ಎರಡು ಮಕ್ಕಳು ಇದೇ ಪೌರ್ಣ ಈ ಅಮಾವಾಸ್ಯೆ ಹೋದ್ ಪೌರ್ಣಮಿ ದಿವಸ ಮಕ್ಕಳು ಬಾವಿ ಒಳಗೆ ಆಡ್ತೇವೆ. ಎರಡು ಮಕ್ಕಳು ಹೋಗಿ ಹೊಸ ದೇವಸ್ಥಾನ ಆಯ್ತು, ನಾವು ಖುಷಿಲಿದ್ದೀವಿ. ಅವ್ರ ಒಳಗಡೆ ಮಕ್ಕಳು ಬಾವಿಲಿ ಆಡ್ತೇವೆ. ಏನೋ ನಮ್ಮ ಹೆಂಡತಿ ಪುಸ್ತಕ ನೋಡಿಕೆ ಬಚಾವ್ ಇಲ್ಲ ಅಂದಿಲ್ಲ. ಈ ಲೋಡಾರ್ತ್ ನಿಮ್ಗೆ ಗೊತ್ತಿರುತ್ತೆ. ಹುಣ್ಣಿಮೆ ಮಾನ್ಯ ಸಹ ನಾವು ಸಿರಾತ್ರ ಅಂಧಸ್ವಾಮಿ ಇದೆ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅನ್ನಸ್ವಾಮಿ ಇದೆ, ಒಂದು ಅಜ್ಜಿ ನಡೆಸ್ತಾ ಇದೆ, ಒಂದು ಅಜ್ಜಿ ನಡೆಸ್ತಾ ಇದೆ. ಅವ್ರಿಗೆ ಟಿವಿ ಮೊಬೈಲ್ ಹಾಕ್ ಬರಲ್ಲ. ಅವ್ರಿಗೆ ಯಾರೋ ಬಂದು ಹೇಳಿದ್ರು ಕರೆದು ಅಕ್ಕಿ ತುಂಬ್ತೀವಿ ನೋಡಿ, ಅಲ್ಲೇ ಅಕ್ಕಿ ಕಾಣ್ತಾ ಕಡೆಗೆ ನಿಮಗೆ ಅಲ್ಲಿ ತುಂಬ್ತಾ ಇದೀವಿ ಅಕ್ಕಿ. ಬರೀ 5 ಡೈಪರ್ ಸಿಕ್ಕಿದ್ದೆ ಅಷ್ಟೇ, ಜಾಸ್ತಿ ಸಿಕ್ಲಿಲ್ಲ. ಡೈಪರ್ಗಳು ಹ್ಯಾಂಡಿಕ್ಯಾಪ್ ಪೇಷಂಟ್ ಹೇಳ್ದಿರ್ತಾರೆ. ನಮ್ದು ತಪ್ಪು ನಡೀತಿದೆ ಅಂದ್ಕೊಂತೀನಿ ನಾನು. ಯಾರು ಹ್ಯಾಂಡಿಕ್ಯಾಪ್ ಪೇಷಂಟ್ ನೋಡ್ತೀವಿ ಅಂತೀವಿ, ನೀವು ಜಲ್ದಿ ಮನೆಗೆ ಹೋಗಲ್ಲ. ಹೆಂಡತಿ ಬಂದು ಲೇಟ್ ಆಗುತ್ತಾ ಕೇಳುತ್ತೆ, ಗಂಡು ಹುಷಾರಿಲ್ಲ ಅಂದ್ರೆ ಗಂಡು ಹುಷಾರ್ ಹೆಂಡತಿ ಬರುತ್ತೆ ಲೇಟ್ ಆಗುತ್ತಾ ಅಂತ. ಮಕ್ಳು ಹುಷಾರಿಲ್ಲ ಅಂದ್ರೆ ಅಪ್ಪ ಅಮ್ಮ ಬರ್ಬಂದು ಏನ್ ಕೇಳ್ತಾರೆ ಗೊತ್ತಾ? ಎಷ್ಟೊತ್ತಾಗುತ್ತೆ ಅಂತ ಕೇಳ್ತಾರೆ. ಯಾಕೆ ಕಸ ಹೊಡೆಯಲ್ಲ? ಇವತ್ತು ಮಂಗಳವಾರ, ನೀವು ನಂಬ್ತೀರಾ ಬಿಡ್ತಾರೆ ನಿಮಗೆ ಬಿಟ್ಟು ವಿಚಾರಗಳು. ಇವತ್ತು 15 ಒಂದು ಘಟನೆ ನಡೆಯುತ್ತೆ, ನಾನು ನಂಬಲಂತ ಘಟನೆ. ಏನ್ ಗೊತ್ತಾ? ಹೆಣ್ಮಕ್ಳ ಅಂತ ಕೇಳ್ಕೊಳ್ಳೋ ನಿಗೇಟು ಲವ್ ಮಾಡಿ ಮದುವೆ ಆಗ್ತಾಳಂತೆ ಹುಡುಗಿ, ನೋಡಕ್ ಬಹಳ ಚೆನ್ನಾಗಿರ್ತಾಳೆ. ಒಂದ್ ವರ್ಷಕ್ಕೊಂದು ಮಗು ಆಗುತ್ತೆ.
ಯಾವುದೇ ಹೆಣ್ಮಕ್ಳು ಹೆಣ್ಣಾಗ್ಲಿ ಗಂಡಾಗ್ಲಿ ಅಂತ ಮಾಡ್ಕೊಂಡು ಇಕ್ಕೊಳಕ್ಕಾಗಲ್ಲ. ಆಗುತ್ತೇನಮ್ಮ? ಯಾರು ಮಾಡಿಕೊಳಕ್ಕಾಗಲ್ಲ, ಅಥವಾ ಅಂಧ ಮಕ್ಕಳು ಅಂತ ಅವ್ರಿಗೆ ಗೊತ್ತಿರಲ್ಲ. ಏನೋ ಒಂದು ದೇವ್ರು ಕೊಟ್ಟಿದ್ದು ಅವ್ರು ಮಾಡ್ಕೊಂತಾರೆ. ಆಗ ಲವ್ ಮಾಡ್ದಂಗೆ ತೋರಿಸ್ತಾನೆ ಬುದ್ಧಿ ಏನಂತ, ಮಗಿಗೆ ಬ್ರೈನ್ ಟ್ಯೂಮರ್ ಅಂತ, ತಲೆ ಕಾಯಿಲೆ ಅಂತ, ಬ್ರೈನ್ ಟ್ಯೂಮರನ ಬ್ರೈನ್ ಟ್ಯೂಮರ್ ಅಂತ, ಕೈ ಆಡಲ್ಲ ಅಂತ ಹೇಳ್ತಾರೆ. ಡಾಕ್ಟ್ರು ದೇವರು, ಯಾಕಂದ್ರೆ ಅವ್ರು ಬೈಯಂಗಿಲ್ಲ, ಅವರತಕ್ಕಂಥ ನೋಡಿ ಆಗಲ್ಲಪ್ಪ ಇದ್ರ ಮೇಲೆ ಮೀರಿ ದೇವ್ರು ಬಿಟ್ಟಿದ್ದು ಅಂತ ಹೇಳ್ಕೊಳಿಸ್ತಾರಂತೆ. ಆಗ ತೋರಿಸ್ತಾನೆ ಗಂಡ, ಲವ್ ಮಾಡಿದ ಗಂಡ ಬುದ್ಧಿ ಏನಂತ ಹೇಳೋ, ಮಗು ಚೆನ್ನಾಗಾದ್ರೆ ಮಾತ್ರ ಮನೆ ಬಿಡ್ಕೊಂತೀನಿ, ಮಗು ಚೆನ್ನಾಗಾಗಿಲ್ಲ ಅಂದ್ರೆ ಮನೆ ಬರಬೇಡ ಅಂತ ಹೇಳಿ ಎಲ್ಲಿ ಬಿಟ್ಟೋಗ್ತಾನೆ, ಹಾಸ್ಪಿಟಲ್ ಬಿಟ್ಟೋಗ್ತಾನೆ. ಅದಾಯ್ತಾ? ಆಗ ಯಾರೋ ಅಂತ ಈಗ ಏನ್ ಮಾಡೋ, ಹುಡುಗಿ ಲವ್ ಮಾಡ್ದಳೋ, ಈ ಕಡೆ ಅಪ್ಪ ಅಮ್ಮನೂ ಇಲ್ಲ ಗಂಡು ಇಲ್ಲ. ಯಾಕಂದ್ರೆ ನಿಮಗೆ ಗಂಡಿಗಿಂತ ಜಾಸ್ತಿ ಅಪ್ಪ ಅಮ್ಮಗಿಂತ ಜಾಸ್ತಿ ಗಂಡ ಯಾರ್ದಾನೆ? ಯಾಕಂದ್ರೆ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಸಾಕಿರಲ್ಲ, ಸಲವಿರಲ್ಲ, ಕಷ್ಟಪಟ್ಟಿರಲ್ಲ. ಯಾಕಂದ್ರೆ ಗಂಡಾರ ಬೈಕ್ ಕರ್ಕೊಂಡು ಹೋಗ್ತಾನಲ್ಲ ಹಂಗ ಅನ್ಸುತ್ತೆ ನಿಮ್ಗೆ ಜಲ್ದಿ ಅಲ್ವಾ? ಆಗ ಒಂದು ತಾಯಿ ಇರ್ಬೋದು ವಯಸ್ಸು ನಮ್ಮ ಅಮ್ಮನ ಥರ, ಅಲ್ಲಿ ಗಣಕನ ಅಮ್ಮನ ಥರ ವಯಸ್ಸು ಇರ್ಬೋದು, ಒಂದು 75 ಇರ್ಬೋದು, 70 ಇರ್ಬೋದು ನಮ್ಮ ಅಮ್ಮಂಗೆ. ಆಯಾ ಕೆಲಸ ಮಾಡೋ ತಾಯಿ ಹೇಳುತ್ತಂತೆ, ಈತ ಗುರುಗಳಿದ್ದಾರೆ, ದೇವಸ್ಥಾನ ಐತೆ, ಗುರುಗಳು ಸ್ವಲ್ಪ ಜೋರು ಬೈತಾರೆ, ನಿಧಾನಕ್ಕೆ ಅವರೇ ನೋಡ್ಬೇಕಾಯ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಬರ್ತಾರೆ ಅವರು, ನಮ್ಮ ಅಮ್ಮಗೂ ಹುಷಾರಾಯ್ತು ಬಾ ಅಂತ ಕರ್ಕೊಂಬರ್ತಾರೆ. ಬೆಳಿಗ್ಗೆ ಒಂದು 5 ಗಂಟೆ, 4:45 5 ಗಂಟೆ ಇರ್ಬೋದು, ಯಾರೋ ಪುಣ್ಯಪ್ಪ ಆಟೋದನ್ನು ಸ್ವಲ್ಪ ಕಮ್ಮಿ ರೇಟಿಗೆ ಕರ್ಕೊಂಬಂದು ಬಿಟ್ಟೋಗ್ತಾನೆ ಇಲ್ಲಿ. ಎಲ್ಲಿಗೆ? ದೇವಸ್ಥಾನಕ್ಕೆ. ತಾಯಿ ಹೇಳುತ್ತಂತೆ, ಬಾಕಲು ತೊಳ್ಬಿಡು ಹುಷಾರಾಗುತ್ತೆ ಮಗಿಗೆ ಅಂತ. ಯಾವ ಅಜ್ಜಿ ಹೇಳುತ್ತೆ, ತಾಯಿ ಅದೇ ದೇವರಾಗಿರ್ಬೇಕು ಅಲ್ವಾ? ಆಗ ಆ ಪುಣ್ಯಕೀರ್ತಿ ಬರ್ತಾಳೆ ಹುಡುಗಿ, ನನಗೆ ಆಶ್ಚರ್ಯ, ಇನ್ನು ಚಿಕ್ಕ ಹುಡುಗಿ, 18 ವರ್ಷ ಇನ್ನು ತುಂಬಿಲ್ಲ ಅವಳಿಗೆ. ಅವಳು ಹಂಗೆ ಅಳ್ತಿದ್ಲು ಅಂಕಲ್ ಅಂಕಲ್ ಅಂತ. ನಾನು ನನ್ನ ಸೆಕ್ಯೂರಿಟಿ ಮಾಡ್ಕೊಂಡ್ಬಿಟ್ಟ ಅವಳ ಫಸ್ಟಿಗೆ. ನಾನು ಅಂಕಲ್ ಅಂದ್ಬಿಡವ, ಬೇಕಾದ್ರೆ ಅಪ್ಪ ಅನ್ನೊಂದು. ಆಗ ಅಪ್ಪ ಅಂದ್ಲು, ಹೇಳಿದ್ಲು ಕಷ್ಟ ಹಿಂಗೆ ಹಿಂಗೆ ಅಂತ. ನೀನು ಅಂತೀರ ಬಿಡ್ತಾರ ಗೊತ್ತಿಲ್ಲ, ನಾನು ಅವತ್ತೇ ನನ್ನ ಜೀವನ ಪಾವನ ಅಂದ್ಕೊಂಡೆ, ನನ್ನ ಕಣ್ಣಿನ ನಡು ಸತ್ಯ. ಇದೇ ಕೈ ಮುಟ್ಟಿದೆ ಮಗು ಏನ್ ಮಾಡ್ತು, ಹತ್ತು ಬಿಡ್ತು, ಇದೇ ಕೈಲಿ ಕೈ ಬಂದ್ಬಿಡ್ತು. ಆ ತಾಯಿ ಏನ್ ಮಾಡಿದ್ಲು ಗೊತ್ತಾ, ಬರೇ ಕೈಲಿ ಕಸ ಹೊಡೆದ್ಲು, ಬರೇ ಕೈಲಿ ನೆಲ ತೊಡೆದ್ಲು, ಬಾಂತಿ ತಿಂಗಳ ಮೇಲೆ 20 ದಿವಸ ಬಾಂತಿ, ಬರೇ ಕೈ ತಣ್ಣೀರಲ್ಲಿ ನೆಲ ಬಗ ತೊಳೆದ್ಲು. ಮಗು ಅಳ್ತಿತ್ತು, ಬಾರಮ್ಮ ಹಾಲು ಕುಡ್ಸೊಂದೆ. ಏನಂದ್ ಹೇಳೋಳು, ಏನಂದ್ರು, ಅಪ್ಪಾಜಿ ಅರ್ಧ ಬರ್ಧ ಕೆಲಸ ಮಾಡಿದೀನಿ, ಪೂರ್ತಿ ಕೆಲಸ ಮಾಡೋದಕ್ಕೆ ಬರಲ್ಲ ಅಂದ್ಲು. 8-10 ನಿಮಿಷ ನನ್ನ ಕೈಲೇ ಮಗು ಅಳುತ್ತದು. ಏನೇಳೆ, 8-10 ನಿಮಿಷ ಮಗು ಅಳುತ್ತೆ, ಕೈ ಬರುತ್ತೆ, ಬಾಗಿಲು ತೊಳೆದು ಬಂದು ಎದೆ ಹಾಲು ಕುಡ್ಸಿರಿ, ಅಲ್ಲಿ ಎದೆ ಹಾಲು ಕುಡ್ಬಿಡ್ತು. ಅವಳಂದ್ಲು, ಅಪ್ಪಾಜಿ ನಾನು ಸಾಯತಕ್ಕ ಇಲ್ಲಿ ಇರ್ತೀನಿ ಅಂತ. ನಾನು ಬೇಡಮ್ಮ ಅಂತೇಳಿ ಅವ್ರ ಅಪ್ಪ ಅಮ್ಮನ ಕರ್ದು ಕಳಿಸ್ದೆ. ಅಷ್ಟೊತ್ತಿಗೆ ಒಂದು 3 ಜನ ಬಂದ್ರು, ಒಂದು 3 ಜನ ಲೇಡೀಸು, ಒಬ್ಬ ಜೆಂಟ್ಸು, ಮಗು ಕರ್ಕೊಂಡು. ಪಾಪ ಒಟ್ಟು ರೀತಿ ಮಗು ನೋಡಿರಿ, ಹ್ಯಾಂಡಿಕ್ಯಾಪ್ ಮಗು ಕುಣ್ಕೊಂಡ್ ಬರ್ತಾ ಇದೆ. ನನ್ನ ಏನ್ ತಿಳ್ಕೊಂಡ್ಬಿಟ್ರು ಗೊತ್ತಾ ಅವರು, ಸೆಕ್ಯೂರಿಟಿ ಸೆಕ್ಯೂರಿಟಿ ಅಂತ. ನಾನು ನೀರು ಹಾಕ್ತಿದ್ನಲ್ಲಪ್ಪ ಬಾಗ್ಲಿಗೆ, ನನ್ನ ಸೆಕ್ಯೂರಿಟಿ ಮಾಡ್ಕೊಂಡು ಯಾವುದೇ ತಪ್ಪಿಲ್ಲ, ಸೆಕ್ಯೂರಿಟಿ ಸ್ವಾಮಿಯರನ್ನ ಕರೀರಿ ಅಂದ್ರು. ಈ ಟೈಮಲ್ಲಿ ಸ್ವಾಮಿಯರು ಬರ್ತಾರ ನಮ್ಮ ಮಲ್ಲಿಗೆ ಎಬ್ರಿಸ್ತಾ ಹೋಗಿ, ನಾವು ಎಬ್ರಿಸ್ತೀವಿ, ಕಾರ್ ಮಾಡ್ಕೊಂಡ್ ಬಂದೀವಿ, ಬಾಡಿಗೆ ಮಾಡ್ಕೊಂಡ್ ಬಂದೀವಿ, ನಾವು ಅವ್ರನ್ನ ಕಾಯ್ಬೇಕಾ ಅಂತ ಅವಳು ನಮ್ಮನ್ನ. ನಾನಂದೆ 10 ಗಂಟೆ ಬರ್ತಾರವ, ಎಲ್ಲೋಗ್ಯಾರ ಅಂದ್ರೆ ಟೂರ್ ಹೋಗ್ಯಾರ ಅಂದೆ. ಹೆಂಗ್ ಹೋದ್ರು ಗೊತ್ತಾವ್ರು, ನಗ್ತಿರ್ ನೀವು, ತಿರ್ಕೊಂಡು ಹಿಂಗೆ ಕಡ್ಕೊಂಡು ಅಯ್ಯ ಬಾರೆ ಅಂತ ಹೋದ್ರು. ಟೂರ್ ಬಂದಿರೋರು ನಮ್ಮ ಸೆಕ್ಯೂರಿಟಿ ಮಾಡಿರೋ. ಕಷ್ಟ ಅಂತ ಬಂದ ತಾಯಿ ಬಂದ್ ಮಗಳು ನನಗೆ ಮಗಳಾಗೋದ್ಲು, ಅಪ್ಪ ಮಾಡ್ಕೊಂಡು ಹೋದ್ಲು, ದೇವ್ರನ್ನ ಕಂಡೋದ್ಲು, ದೇವ್ರನ್ನ ತೊಳೆದೋಗಿ ಮಗು ಕರ್ಕೊಂಡು ಹೋದ್ಲು. ಸೆಕ್ಯೂರಿಟಿ ನೋಡಿ ಸಾಕ್ಷಾತ್ ನಾನು ನಿಂತಿರುವೆ, ಯಾಕೆ ನಿಮಗೆ ಹೇಳಿದೆ ಅಂದ್ರೆ ನನಗೆ ಆಶ್ಚರ್ಯ ಒಂದು ಒಂದೇ, ಸಾಕ್ಷಾತ್ ದೇವ್ರ ಎದುರು ಬಂದ್ರು ಕೆಲವು ಜನಕ್ಕೆ ನೋಡ ಅದೃಷ್ಟ ಇರಲ್ಲ, ನೋಡ ಹೇಗತೆ ಇರಲ್ಲ, ನೋಡ ತಾಳ್ಮೆ ಇರಲ್ಲ ನಿಮಗೆ. ನಾನು ಯಾರು ಅಂತ ಅವಳಿಗೆ ಗೊತ್ತೇ ಇಲ್ಲ.
ಸಾಕ್ಷಾತ್ ದೇವ್ರು ನನಗೆ ಸಿಕ್ಕಿರೋದಪ್ಪ. 5 ಅಡಿಗೆ ನೀರು, 8 ಅಡಿ ವಿಗ್ರಹ ಮೂರ್ತಿ. ವಿಗ್ರಹ ಮೂರ್ತಿಯರ ಮಕ್ಕಳು ಒಂದ್ ಸೊಳ್ಳೆ ಕಡೆ ಅಲ್ಲ, ಒಂದನೇ ರಕ್ತ ನಾಯಿ ನೆಕ್ಕಲ್ಲ, ನಮ್ ಬಂದ್ರೆ ಯಾರು ಹಂಗೆ ಹೋಗೇ ಅಲ್ಲ, ಕೈ ಇಲ್ದಾರು ಕಾಲಿಲ್ದಾರು ಎಲ್ಲ ಬಂದ್ಬಿಟ್ಟಾರೆ, ನಮ್ದಾರ ಉದ್ಧಾರ ಆಗ್ಯಾರೆ. ಬಂದವ್ರಿಗೆ ಹುಷಾರಾಗಲ್ಲಪ್ಪ, ತಪ್ಪು. ಬಂದವ್ರಿಗೆ ಹುಷಾರಂಗಿದ್ರೆ ಮನೆ ಕೂತ್ಕೊಂಡು ನೀವು ಕಿಪ್ಕಾಟಲ್ಲಿ ಏನೋ ಮಾಡ್ತೀರಂತಲ್ಲ, ಹಂಗೆ ಮಾಡ್ಬಿಡ್ತಿದ್ರಿ. ದೇವ್ರು ಹಂಗೆ ಅನ್ಕೊಂಡ್ಬಿಟ್ಟಿರಿ, ಬಂದಾರಲ್ಲ ಒತ್ತಿರ ಹುಷಾರಾಗುತ್ತೆ ಅಂತ. ಯಾರೊಬ್ರು ಗಂಡ್ಮಕ್ಳು ಸಾಷ್ಟಾಂಗ ನಮಸ್ಕಾರ ಮಾಡೋದು ನಾನು ನೋಡ್ಲೇ ಇಲ್ಲ. ಯಾರೊಬ್ರು ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ ತಾಯಿ ಪ್ರಾರ್ಥನೆ ಮಾಡೋದು ನಾನು ನೋಡ್ಲೇ ಇಲ್ಲ. ಎಲ್ಲ ಪ್ಲೇನ್ ಕಿಸ್ ಹೊಡಿತಾರೆ, ಒಳಗೆ ಹೋಗ್ತಾರೆ, ಹಿಂಗ್ ನೋಡ್ತಾರೆ, ಇದು ಬಾ ನಮ್ಮನೆ ಕೆಲ್ಸಕ್ಕೆ ಬಾ ಅಂತಾರೆ, ಬಾ ಬಾ ಕತ್ತಿಂಗೆ ಬಾ ಕೆಲ್ಸಕ್ಕೆ ಬಾ ಅಲ್ವಾ. ನಿಮ್ಮ ಮನ್ಸಲ್ಲಿ ಭಕ್ತಿ ಇಲ್ಲ ಅಂದ್ರೆ ಕುರಿ ಕಡಿದ್ರೆ ವೇಸ್ಟೆ, ಮರಿ ಕಡಿದ್ರೆ ವೇಸ್ಟೆ, ನೀವು ಬೆಳ್ಳಿ ಬಂಗಾರ ಹಾಕಿದ್ರೆ ವೇಸ್ಟೆ. ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಯಾಕೆ ದೇವಸ್ಥಾನಕ್ಕೆ ಹೋಗ್ತೀರಿ ವೇಸ್ಟು. ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕ್ಬಿಡಿ, ನಿಮ್ಮ ನಿಮ್ಮ ತಾಯಿ ತಂದೆಗೆ ಹೊಟ್ಟೆ ಅನ್ನ ಹಾಕಿ, ಅದೇ ಸಾಕು. ನಿಮ್ಮ ನಿಮ್ಮ ಅಂತಗಳು ಒಗ್ಗಟ್ಟಾಗಿರಿ. ಗಂಡ ಹೆಂಡತಿ ಕಚರ ಸಹಜ, ಒಂದಾಗಿ ಹೋಗಿ. ಮಕ್ಕಳನ್ನ ಆಸ್ತಿ ಕಳಿಸಿ ಪರವಾಗಿಲ್ಲ, ಸಂಸ್ಕೃತಿ ಕಳಿಸಿ ದಯವಿಟ್ಟು ಅಲ್ವಾ. ಈಗ ಹಣೆ ಕುಂಕುಮ ಹಾಕಿಲ್ಲ, ಕೈ ಬಳೆ ಹಾಕಂಗಿಲ್ಲ, ಟ್ಯಾಟೆ ಹಾಕ್ಬೋದಂತೆ ಅಲ್ಲ. ಯಾವ್ದಾರ ಮದುವೆಯಲ್ಲಿ, ಯಾವ್ದಾರ ಇದರಲ್ಲಿ ಸಮಾರಂಭದಲ್ಲಿ ಮದುವೆ ಮಾಡ್ತೀರ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಯಾರ ಬಡಬಗರಿ ಅನ್ನ ಹಾಕಿರ ಆಗಲ್ಲ, ಚೋಟಲ್ಲಿ ಮದುವೆ ಆಗ್ತೀರಿ, ಡ್ಯಾನ್ಸ್ ಹೊಡಿತೀರಿ ಅಲ್ವಾ. ನಿಮ್ಮ ಮಕ್ಕಳು ಬರ್ತಡೇ ಮಾಡ್ತೀರಿ, ಕೇಕ್ ಕಟ್ ಮಾಡ್ತೀರಿ, ಏನ್ ನಿಮ್ ಸಡಗರ ಸಂಭ್ರಮ ಅಲ್ವಾ. ರಾತ್ರಿ 11 ಗಂಟೆಯಲ್ಲಿ ನಿಮ್ ಸಡಗರ ಸಂಭ್ರಮ. ಅದಕ್ಕೆ ಏನ್ ಮಾಡ್ತೀರಿ, ನಿಮ್ಮ ಅಪ್ಪ ಅಮ್ಮ ನಮಸ್ಕಾರ ಮಾಡಿಸಿ ಬರ್ತಡೇ ದಿವಸ, ನಿಮ್ಮ ಹಿರಿಕೆ ನಮಸ್ಕಾರ ಮಾಡಿಸಿ. ಇನ್ನೊಂದು ಒಳ್ಳೆ ಕೆಲಸ ಮಾಡಿ, ನಿಮ್ಮ ಮಕ್ಕಳು ಬರ್ತಡೇ ದಿವಸ, ನಿಮ್ಮ ಹುಟ್ಟಿದಬ್ಬ ದಿವಸ ಏನ್ ಮಾಡ್ತೀರಾ, ಲೈವ್ ಅದನ್ನು ಲೈವ್ ಮಾಡಿ. ಯಾರು ನಿಮ್ಮೂರ ತುಂಬಾ ಬಡವರಿದ್ದಾರೆ, ನಿಮ್ಮ ಅಕ್ಕಪಕ್ಕ ಯಾರು ಮನೆ ಸೋರ್ತಾ ಇದೆ, ಅವ್ರಿಗೆ 2 ಸೀಟ್ ಕೊಡ್ಸಿ, ಆಗಲ್ವಾ? ಅದನ್ನು ಲೈವ್ ಮಾಡಿ. ಯಾಕೆ ಅದನ್ನ ಮಾಡಲ್ಲ, ಯಾಕಂದ್ರೆ ಸೇರ್ಕೊಡಲ್ಲ ಯಾರು. ಮಾಡ್ತೀರಾ ಮಾಡಲ್ವಾ? ತಲೆಗೆ ಹಾಕೋಣಲ್ಲ ಅದು ಮಾಡಕ್ ಹೋದ್ರೆ. ಯಾಕಂದ್ರೆ ಕೇಕ್ ಕಟ್ ಮಾಡೋದು ನಿಮ್ಗೆ ಮುಚ್ಚಾರುತ್ತೆ, ಚೀಟು ಮಾಡ್ಕೋಬೇಕಲ್ಲ, ಪಕ್ಕ ಪಕ್ಕದ ಪರಿಚಯ ಚೀಟು ಮಾಡ್ಕೊಳೋದು, ಚೀಟು ಸಾಲ ಮಾಡಿ ಓಡ್ ಬರೋದು ಅಲ್ಲನಕ್ಕ? ಅಕ್ಕ ಕರೆಕ್ಟೇ? ಯಾಕೋ ನೀನು ಬೈಕಂದಿದ್ದೀನಿ ನನ್ನ? ಕರೆಕ್ಟ್ ಅನ್ನ ಕೇಳ್ತಿರೋದು ಅದ? ನಿಮ್ಮ ಅಕ್ಕಪಕ್ಕ ಅಂದಿರ್ತಾರಲ್ಲ, ಅಂದ್ರಂದ್ರೆ ದೇವಮಾನವರು ಅಂತ ಕರಿತೀನಿ ನಾನು, ಕಣ್ಣೇ ಕಾಣೋದಲ್ಲ ಅಂತರಿಗೆ ಬಟ್ಟೆ ಕೊಡಿಸಿ, ಆಗ ಪುಣ್ಯ ಬರುತ್ತೆ. ಅನಾಥಾಶ್ರಮ ಮದುವೆ ಆಗಿ, ದೇವಸ್ಥಾನ ಮದುವೆ ಆಗಿ, ದೊಡ್ಡದ ಮದುವೆ ಆಗ್ತೀರಿ ಚೌಟಲ್ಲಿ, 3 ತಿಂಗಳಿಗೆ ಒಂದು ಡ್ಯಾನ್ಸ್ ಹೊಡಿತಾ ಇರ್ತಾರೆ ಹೆಂಡತಿ, ನಾ ಓಡೋಗ್ತೀನಿ ಅಂತ ಹೆಂಡತಿ, ಓಡಿಸ್ತೀನಿ ಅಂತ ಗಂಡ, ಹಿಂಗಡೆ ಅತ್ತೆ ನಿಂಗೆ ಐತಿ ನಿಂಗೆ ಐತಿ ಅಂತ ಇರ್ತಾಳೆ. ಒಂದು ಡ್ಯಾನ್ಸ್ ಹೊಡೆದು ಒಂದು 2-3 ತಿಂಗಳು ಓಡ್ ಬರ್ತೀರಿ, ಡೈವರ್ಸು ಡೈವರ್ಸು ಅಂತೀರಿ ಅಲ್ವಾ? ಹಳ್ಳಿಲಿ ಮದುವೆ ಆಗಿ ಬಡಬಗ್ರಿಗೆ ಅನ್ನ ಹಾಕಿ ದಯವಿಟ್ಟು. ಚೌಟ್ರಿ ಮದುವೆಯಾಗಿ ಅನ್ನ ಬಿಸಾಕ್ತಾರೆ, ಯಾವ್ದಾದ್ರು ಬಡಬಗ್ರಿಗೆ ಕೊಡಿ, ದೂರಿಂದ ಬಂದು ನೀನ್ ಬೇಡಿ, ನೀವೆಲ್ಲ ವಾಪಸ್ ಹೋಗ್ತಿರೋದು ಗ್ಯಾರಂಟಿ ಇದೆಯಾ? ಹಾ, ಸಾಕ್ಷಾತ್ ತಾಯಿ ನಿಮ್ಮನ್ನ ಹುಡ್ಕೊಂಡ್ ಬರ್ಬೇಕಲ್ಲ, ನೀವು ದೂರಿಂದ ಬಂದೀವಿ ಅಂತೀರಿ, ನಿಮ್ಮನ್ನ ದೇವ್ರು ಹುಡ್ಕೊಂಡ್ ಬರ್ಬೇಕಲ್ಲ. ಇಡೀ ವರ್ಷ ದೇವ್ರು ನಿಮ್ಮನ್ನ ಕಾಯುತ್ತೆ, ನೀವು ಒಂದ್ ದಿವಸ ಕಾಯಕಲ್ವಲ್ಲ? ಕಾಯ್ತೀರಾ ಕಾಯಲ್ವಾ? ನೋಡಿ, ಕಾರಣಾಂತರದಿಂದ ಸ್ವಾಮಿ ಗುರುಗಳನ್ನ ನೋಡ್ಬೇಕು ಅಂತಕ್ಕಂಥವ್ರು ಇದ್ರೆ ಗುರುಗಳನ್ನ ಕರಿತೀನಿ, ಮೇಕಪ್ ಮಾಡ್ಕೊಂತಾರೆ. ಯಾರ ಈಗ ನೋಡ್ಬೇಕು ಅಂತ ಕೈ ಎತ್ತಿ ಜಲ್ದಿ ಬರ್ತಾರಂತೀಗ. ಯಾರ ಗುರುಗಳು ನೋಡ್ಬೇಕು ಅಂತಕ್ಕಂಥ ಕೈ ಎತ್ತಿ ಒಂದು 10 ನೋಡ್ತೀನಿ ಕರಿತೀನಿ, 1 2 1.5 1.5 ಇಷ್ಟೇ ನೋಡ್ಬೇಕಾಯ್ತು, 2.5 ಇದೊಂದು ಅರ್ಧ 3.5 ಇಷ್ಟೇ ನೋಡೋದು. ಸ್ವಾಮಿಯರ್ನ ಗುರುಗಳನ್ನ ನೋಡ್ಬೇಕಂತಾರೆ ಯಾರು ಕೈ ಎತ್ತಿ ಗುರುಗಳನ್ನ ಕರಿತೀನಿ, ಈಗ ಬರ್ತಾರೆ. ಯಾರು ನೋಡಲ್ವಾ? ಮತ್ತಮ್ಮ ಗುರುಗಳು ನೋಡಿದ ಅಂತ ಬಿಡಿ.
ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ನಿಗೇಟ್ ಕೇಳಿ. ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ನಮ್ಮ ದೇವಸ್ಥಾನದ ಹೆಸರು. ನೋಡಿ ದೊಡ್ಡ ಜನಗಳೇ, ಯಾರೇ ಬಂದು ನಿಮ್ಮ ಮನೆ ಬಾಗಿಲು ಚೀಟಿ ಕೊಡಿ, ಗೂಗಲ್ ಪೇ ಫೋನ್ ಪೇ ಮಾಡಿ ದೇವಸ್ಥಾನಕ್ಕೆ ಕಟ್ತಿದ್ದೀವಿ, ಹಿಂಗೆ ಮಾಡ್ತಿದ್ದೀವಿ ಅಂತ ಯಾರೋ ಬಂದು ನಿಮ್ಗೆ 1 ರೂಪಾಯಿ ಕೇಳಿದ್ರೆ 1 ರೂಪಾಯಿ ಕೊಡ್ಕೊಡ್ದು. ನಾವು ಒಂದು ಚೀಟಿ ಮಾಡಿರಲ್ಲ, ಒಂದು ದೇಣಿಗೆ ಮಾಡಿರಲ್ಲ, ದುಡ್ಡು ಇಸ್ಕೊಳೋ ಅಂತ ವ್ಯವಸ್ಥೆ ನಮ್ದು ಇರಲ್ಲ. ನೀವೇನು ದೇವಸ್ಥಾನಕ್ಕೆ ಹಾಕ್ತೀರಿ ಕಾಣಿಕೆ ಡಬ್ಬಿಲಿ, ಅದರಲ್ಲೇ ಒಂದು ಸಣ್ಣ ದೇವಸ್ಥಾನ ಕಟ್ಟಿ ಚೆನ್ನಾಗಿದೆಯಾ? ನಾನೇ ಮೇಸ್ತ್ರಿ, ನಾನೇ ಮಾಸ್ಟ್ರು, ಚೆನ್ನಾಗಿದೆಯಾ? ಹಂಗೂ ಮನೆ ಯಾರೋ ಬಂದು ಅಣ್ಣ ನಂತರ ಕೇಳ್ದ, ಫ್ಯಾನ್ ಹಾಕಿ ಸ್ವಲ್ಪ ಅಂದ. 10 ಸಲ ಹಾಕು ಅಂದ್ರೆ ಸುಮ್ಮನೆ ಮನೆಗೆ ಹೋದ. ಅವನಿಗೆ ಗೊತ್ತಿಲ್ಲ ಕರೆಂಟ್ ಇರಲ್ಲ ಅಂತ. ಚೆನ್ನಾಗಿದೆಯಪ್ಪ, AC ಗಾಳಿ ಬರತ್ತಾರ ಮಾಡಿ, ಯಾಕೆ ಕರೆಂಟ್ ಇರಲ್ಲ. ಇನ್ನು ಹಳ್ಳ ಹಳ್ಳ ಅನ್ಬಿಟ್ಟು ಕಣ ಪುಣ್ಯಾತ್ಮರ, ಹಳ್ಳ ಯಾವ್ದು ಗೊತ್ತಾ? ಮಧುದ್ ಕೆರೆ. ಮಾಯದಂತ ಮಳೆ ಬಂತವ ನಾನ್ ನಿಲ್ಲುವಳಲ್ಲ ಅಂತ ಹಾಡು ಬರುತ್ತೆ. ಗಲ್ಲು ಗಲ್ಲು ಅಂತಾಗಿ ನೋಡವಳ ಅಂದವ ಅಂತ ಹಾಡು. ಒರಿಜಿನಲ್ ಕೆರೆ ಕಂಡ್ರೆ ನಿಮ್ಮ ಮನೆಕವಾಗ ಎಂತ ಮಳೆ ಬಂದು ತುಂಬಲ್ಲ, ಅದು ಗಾಳಿ ಕೆರೆ ಅಂತ ಗಾಳಿ ತುಂಬುತ್ತೆ. ಅರ್ಧ ನೀರು ಕಲತ್ಗಿರಿಗೆ ಹೋಗುತ್ತೆ, ಅರ್ಧ ಇಲ್ಲಿ ಬರುತ್ತೆ. ಬಾಬಡಂಗಿರಿ ಮುಳ್ಳಗಿರಿ ಬರ್ತಾರೆ ನೀರದು. ಅಲ್ಲಿ ನೀರು ಬರ್ಲಪ್ಪ ಅಂತ ನಾವು ಬೇಡ್ಕೊಂತೀವಿ, ನೀವು ನೀರು ಬಂದ್ರೆ ಅಂತೀರಲ್ಲ. 15-16 ಕಿಲೋಮೀಟರ್ ದೂರದಿಂದ ಬರುತ್ತೆ, ಒಂದು ನೀರು ಕೆಸರು ನೀರು ಬರ್ತಾ ಇಲ್ಲ. ಆ ನೀರು ಬಂದ್ರೆ durgammaa ಸತ್ಯ ನಾವು ಕುಡಿತೀವಿ. ಅದೇ ನೀರು ಕುಡ್ ಬೆಳೆದಾರ ನಾವು. ಪೈಪ್ ಅಲ್ಲೇ ಇದೆ ನೋಡಿ, ಕಲೆಕ್ಷನ್ ಕೊಟ್ಟಿನಿ. ನೀರು ಬರಲು, ನೀರು ತೊಗೊಂಡು ಪುಣ್ಯ ಮಾಡ್ದಂಗೆ ನೀವು ನಿಮ್ಮ ಬಾಯಿಗೆ ನೀರು ಬರಲ್ಲ. ಯಾವನೊಬ್ಬನು ಮಳೆ ಬರಲಿ ಬೆಳೆ ಬರ್ಲಿ ಅಣ್ಣ, ಪ್ರಾಣಿ ಸಾಕ್ತೆ ಪಕ್ಷ ಯಾರು ಕೇಳೋದೇ ಇಲ್ಲ. ಅಪ್ಪ ನಿಮ್ಮ ಅಕ್ಕಪಕ್ಕ ಪ್ರಾಣಿಗಳಿಗೆ ನೀರು ಹಾಕಿ, ನಿಮ್ಮ ಅಕ್ಕಪಕ್ಕದ ತೋಟಕ್ಕೋಸ್ಕರ ನೀರು ಕೊಡಿ, ಆಯ್ತಾ? ಕಂಡರ ಬಗ್ಗೆ ಮಾತಾಡೋದು ಬಿಡಿ. ಇನ್ನೊಂದು ಲಾಸ್ಟ್ ಕೊನೆ ಹೇಳ್ತೀನಿ, ಯಾರೇ ಆಗಲಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ನೀವು ಯಾರಿಗಾರ ಸಹಾಯ ಮಾಡೋ ಆಸೆ ಇದ್ರೆ ಪಕ್ಕದ ಮನೆಯ ಬಗ್ಗೆ ಮಾತಾಡ್ರಿ. ಅಕ್ಕಪಕ್ಕದ ಮನೆ ಇಲ್ಲ, ಅಕ್ಕಪಕ್ಕದ ಮನೆ ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ಅವ್ರ ಬಗ್ಗೆ ಮಾತಾಡ್ಬೇಡಿ. ಯಾಕೆಂದ್ರೆ ನಿಮ್ಗೊಂದು ಕೆಟ್ಟ ಕಾಯಿಲೆ ಬಂದ್ಬಿಡುತ್ತೆ. ಜನಗಳಿಗೆ ಕಾಯಿಲೆ ಬರೀ ಕಂಡರ ಮನೆ ಬಗ್ಗೆ ನೋಡೋದು. ಒಂದು 10 ರನ್ ಸುಣ್ಣ ಹಚ್ಚಿ ಒಂದು 4 ಗಂಟೆ ಬಿಡ್ಬೇಕು, 4 ಅವರ್ ಬಿಡ್ಬೇಕು ಅದನ್ನ. ಇಲ್ಲ ರಾತ್ರಿ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡ್ಕೊಳ್ಳಿ. ಒಂದ್ 2 ದಿನ ಬಿಡ್ಕೊಂಡು ಮರಳು ಉಪ್ಪು ಶಾಖ ಎರಡು ಮಿಕ್ಸ್ ಮಾಡ್ಕೊಂಡು ಉರ್ಕೊಂಡ್ಬಿಟ್ಟು ಬಿಸಿ ಮಾಡ್ಕೊಂಡು ಶಾಖ ಕೊಡಿ. ಮಧ್ಯಾಹ್ನ ಬಿಸಿಲು 10 ನಿಮಿಷ ನಡೀರಿ, ಆಯ್ತಾ? ಹುಷಾರಾಗುತ್ತಾ ಅಲ್ಲ, ಹುಷಾರ್ ಮಾಡ್ಕೊಳ್ಳಿ. ಎಷ್ಟು ದಿನಕ್ಕೆ ಹುಷಾರಾಗುತ್ತೆ ನಮಗೆ ಗೊತ್ತಿಲ್ಲಪ್ಪ. ಇಲ್ಲಿ ಜನ ಏನ್ ಕೇಳ್ತಾರೆ, ಎಷ್ಟು ದಿನಕ್ಕೆ ಹುಷಾರಾಗುತ್ತೆ, ಎಷ್ಟು ದಿನ ಮದುವೆ ಆಗುತ್ತೆ, ಎಷ್ಟು ದಿನ ಕೆಲ್ಸ ಸಿಗುತ್ತೆ, ಅದು ನಮ್ಗೆ ಗೊತ್ತಿಲ್ಲ. ನಿಮ್ಮ ಮನೆ ಬರ್ತಕ್ಕಂಥ ಕೆಲ್ಸ ಸಿಗುತ್ತೆ ಅಲ್ವಣ್ಣ? ನಿಮ್ಮ ಅದೃಷ್ಟಕ್ಕಂತ ಒಳ್ಳೇದಾಗ್ತದೆ. ಆಮೇಲೆ ಇಲ್ಲಿ ನಂಬರ್ 1 ಪವಾಡ ಕೇಳುತ್ತೆ, ನಂಬರ್ 1 ಪವಾಡ ತೀರ್ಥ. ನೀವೇನೇ ಮಾಡಿದ್ರೆ ಇಲ್ಲಿ ತೀರ್ಥ ಮಹಿಮೆ ಇದ್ದೇ ಇರುತ್ತೆ. 10 ರೂಪಾಯಿ ಕೊಟ್ಟು ಬಾಟಿ ತಗೊಳ್ಳಿ, ಎತ್ಕೊಂಡು ಕುಡೀರಿ ಬಾಟಿ, ಇಲ್ಲಾಂದ್ರೆ ತಗೊಂಡು ಮರಬಡ್ಡಿ ಹಾಕಿ, ಇಲ್ಲ ನಿಮ್ಮ ಬಾಟ್ಲಿ ಸುದ್ದ ನಿಮ್ಮ ಬಾಟ್ಲಿ ಹಾಕೊಳ್ಳಿ. ಎರಡನೇ ಪವಾಡ, ನಿಮ್ಮ ಮನೆ ಗಡಿಯಾರ ಟಿವಿ ಹೆಂಗಿಡ್ತೀರಾ, ನಿಮ್ಮನೆ ಗಡಿಯಾರ ಟಿವಿ ಹೆಂಗಿಡ್ತೀರಾ ಹಂಗೆ ಫೋಟೋ ಹಾಕ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ರಜಾ ಇದ್ದೀನಿ, ನಾ ಆ ಜಾತಿ ಈ ಜಾತಿ ಏನು ಕೇಳ್ಬೇಡಿ, ಶುದ್ಧತೆಯಿಂದ ಪೂಜೆ ಮಾಡಿ. ಅದೇನಪ್ಪ ಅದು? ಏನದು? ತೆಂಗಿನಕಾಯಿ ಯಾರಿಗೆ? ನನಗ? ದೇವಸ್ಥಾನಕ್ಕ? ದೇವಸ್ಥಾನಕ್ಕ ನನ್ಗ? ದೇವಸ್ಥಾನಕ್ಕೆ ಹಾಕು, ನಾನೇ ಒಂದು ಚೇಂಜ್ ಮಾಡ್ಸಂತೆ ಹೋಗು. ಅಲ್ಲಿ ಕೊಡ್ಕಂದ, ಅವಳಿ ಕೊಡ್ಕಂದ, ಅದೆಲ್ಲ ಬೇಡ, ಎತ್ಕೊಂಡು ಹೋಗೋಣ. ಇಲ್ಲ ಬೇಡ, ಎತ್ಕೊಂಡು ಸಪೋರ್ಟ್ ಮಾಡೋ ಸ್ವಲ್ಪ ಕೈ ಹಾಕ್ರೆ ಏನಾಗಲ್ಲ. ನಿನ್ ಫೋಟೋ ಇಡಬೇಕು. ಸ್ನಾನ ಮಾಡಿದೀವಿ, ಮೈ ತಗೊಂಡಿಲ್ಲ ಅಲ್ಲ, ನಿಮ್ ಭಕ್ತಿ ಚೆನ್ನಾಗಿದ್ದು ತಾಯಿ ನಮ್ಮ ಒಂದೊಂದ್ಸರಿ ಮುಟ್ರಿ. ಕಂಡರ ಬಗ್ಗೆ ಯೋಚನೆ ಮಾಡೋದು ಬಿಡಿ. ಬೆಳಗ್ಗೆ ನಿಮ್ಮ ಅಪ್ಪ ಅಮ್ಮ ನಮಸ್ಕಾರ ಮಾಡಿ, ನಿಮ್ಮ ಅಂದೇವ್ರ ನಮಸ್ಕಾರ ಮಾಡಿ. ನಾವು ಭೂಮಿ ತಾಯಿ ಗಂಗೆ ಮಾತೆ ಅಂತ durgammaನ ಭೂಮಿ ತಾಯಿ ಹೋಲಿಸ್ತೇನೆ, ಆ ಕಡೆ ಗಂಗಮ್ಮೀತೆ, ಭೂಮಿ ತಾಯಿ ಗಂಗೆ ಮಾತೆ ಅಂತ. ಯಾವ ಮಕ್ಕಳು ಓದ್ತಿಲ್ಲ, ಬುದ್ಧಿ ಕಮ್ಮಿ ಐತಿ, ತಲೆ ಸರಿ ಮಾತಾಡ್ತಿಲ್ಲ ಅಂದ್ರೆ ಬರ್ಸಿ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ, ಅರ್ಥಾಯ್ತಾ? ಇನ್ನು ಮೂರನೇ ಪವಾಡ ನಿಮ್ಮ ನಿಮ್ಮ ಮೈ ಮೇಲೆ ಅಂತರ.
ನಾಲ್ಕನೇ ಪವಾಡ ಹೆಂಗ್ ಗೊತ್ತಾ? ನಿಮ್ಮ ನಿಮ್ಮ ಶುದ್ಧವಾದ ನಂಬಿಕೆ, ಅರ್ಥ ಆಗತ್ತಾ? ಇನ್ನು ಐದನೇದು, ನಮ್ಮನೆ ಮಾಟಾಗಿದೆ, ಆಯ ಸರಿಯಿಲ್ಲ, ಪಾಯ ಸರಿಯಿಲ್ಲ, ತೊಂದರೆ ಆಗಿದೆ, ಏನೋ ಬೆಳೆ ಬತ್ತಿಲ್ಲ, ಏನೋ ಒಂದು ನಿಮಗೆ ತೊಂದರೆ ಆಗಿರುತ್ತೆ ಅನ್ಕೊಳ್ಳಿ, ಇರ್ಬೋದನ್ನ ನಂಗೆ ಗೊತ್ತಿಲ್ಲ. ಕಲ್ಲಿನ ದೇವರು ಅಂದಾಗ ಮಾಟ ಮಂತ್ರ ಇರ್ಬೋದೇನ. ಸಾಧ್ಯವಾದ್ರೆ ಏನ್ ಮಾಡ್ತೀರಾ, ನಿಮ್ಮ ಮನೆ ಬಾಗಿಲು ತೇರ್ಕಾಯಿ, ನಾವು ಪೂಜೆಕಾಯಿ ಅಂತ ಕರಿತೀವಿ, ತೇರ್ಕಾಯಿ ಅಂತೀವಿ, ಕಟ್ಲೆಕಾಯಿ ಅಂತೀವಿ ನಮ್ಮ ಭಾಷೆಯಲ್ಲಿ. ನೀವು ತಗೊಂಡೋಗಿ ಕಟ್ಟಿ, ಕಟ್ಲೆಕಾಯಿ ಒಂದು ವರ್ಷ ಟೈಮ್ ಇರುತ್ತೆ, ಪದೇ ಪದೇ ತೆಗಿಬೇಕಲ್ಲ, ಒಂದು ವರ್ಷ ಟೈಮ್ ಇರುತ್ತೆ, ಅಂತ ಹೊಡೆದೋಗೋದಕ್ಕೆ ಇರುತ್ತೆ, ಫೋಟೋ ಹೊಡೆದೋಗೋದಕ್ಕೆ ಇರುತ್ತೆ, ನಿಮ್ಮ ನಂಬಿಕೆ ನೀವು ಸಹಾಯತಕ್ಕ ಇರುತ್ತೆ, ಆಯ್ತಾ? ಇನ್ನ ನೀವು ವಿನಂತಿ ಮಾಡೋದೇನಂದ್ರೆ, ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ಹೇಳಿರೋ ಪೇಜ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಇನ್ನು ಏನೋ ಯೂಟ್ಯೂಬಲ್ಲೆಲ್ಲ ಬಿಟ್ಟಿಯಾರಂತೆ ಪುಣ್ಯಾತ್ಮರು ಯಾರು. ನೀವು ಸ್ವಲ್ಪ ಸಾಧ್ಯವಾದ್ರೆ ಶೇರ್ ಮಾಡಿ ಬಾಪಲ್ಲಿ, ಸಾಧ್ಯವಾದ್ರೆ ಶೇರ್ ಮಾಡಿ, ಏನು ಗೊತ್ತು, ಸಾಧ್ಯವಾದ್ರೆ ಶೇರ್ ಮಾಡಿ. ಅದು ಸಾಧ್ಯವಾಗಿಲ್ಲ ಅಂದ್ರೆ ಬ್ಯಾಡ್ ಮೆಸೇಜ್ ಮಾಡಬೇಡಿ, ಯಾಕಂದ್ರೆ ದೇವ್ರು ನಿಮ್ಗೆ ಏನೋ ಇಕ್ಬಿಡುತ್ತೆ. ಇನ್ನು ನಿಮಗೆ ರಿಕ್ವೆಸ್ಟ್ ಮಾಡೋದು ಎರಡೇ, ನಾನು ಒಂದು ಶೇರ್ ಮಾಡಿ, ಇನ್ನೊಂದು ಬೇಡ್ಕೊಂತೀವಿ, ನೀವು ಹೆಲ್ಪ್ ಮಾಡ್ತೀರಾ ಮಾಡಲ್ವಾ? ಕೈ ಎತ್ತಿ ಯಾರು ಹೆಲ್ಪ್ ಮಾಡ್ತೀರಾ ಅಂತ ಅಲ್ಲಿ ಎಲ್ಲ ಯಾರು ಹೆಲ್ಪ್ ಮಾಡ್ತೀರಾ? ಕೇವಲ ನೀವು ಹೆಲ್ಪ್ ಮಾಡ್ತೀರಾ? ಯಾರ್ಯಾರು ಕೈ ಎತ್ತೀರ ಎಲ್ಲ ನನ್ನ ಹೆಸರು ಆಸ್ತಿ ಬರೀರಿ. ಇಲ್ದವ್ರು ನಿಮ್ಮ ಮನ್ಸು ಕೊಟ್ಟರೆ ಸಾಕು, ನಿಮ್ಮ ಮನ್ಸಿಂದ ಬರೀರಿ. ನಾ ಕೇಳಿದ್ ನಿಮ್ ಶುದ್ಧವಾದ ಮನ್ಸು ಬಿಡಿ, ಆಯ್ತಾ? ಹೇಳ್ತೇನೆ. ಆಮೇಲೆ ನೋಡಿ, ದಯವಿಟ್ಟು ಪ್ಲೇಟ್ನ ನೋಡಿ, ಯಾವುದೇ ಮಕ್ಕಳು ಊಟ ಮಾಡಿದ ಪ್ಲೇಟ್ ದಯವಿಟ್ಟು ಎಲ್ಲಿ ಬೇಕಲ್ಲ ಎಸಿಬೇಡಿ. ಅಲ್ಲಿ ನೋಡಿ ಕೆಳಗೆ ಎಸಿತಾರೆ, ಅಲ್ಲಿ ಎಸಿರಿ. ಯಾರೇ ಅಲ್ಲಿ ಊಟ ಮಾಡೋದು ಪ್ಲೇಟ್ ಅಕ್ಕಪಕ್ಕ ಎಸಿಬೇಡಿ. ದೇವಸ್ಥಾನ ನಮ್ದಲ್ಲ, ಜಾಗ ನಮ್ದಲ್ಲ. ಅಲ್ಲಿ ಕೆಳಗಡೆ ಹಾಕಿ, ಅಲ್ಲಿ ಟ್ಯಾಂಕಲ್ಲಿ ಕೈ ತಕೊಳ್ಳಿ, ಅವೇ ನೀರು ಕುಡಿಯೋ ನೀರು. ಆಮೇಲೆ ಯಾರು ಹೋಗ್ಲಿಕ್ಕಾಗಲ್ಲ, ಪೇಷಂಟ್ ಇದ್ದೀರಾ ಅಂತರ್ ಬಟ್ ಡಸ್ಟ್ಬಿನ್ ಹಾಕಿ, ಅಂತರ್ ಮಾತ್ರ. ಯಾರು ಹೋಗೋಕ್ಕಾಗಲ್ಲ ನಂಗೆ ಅಲ್ಲಿವರೆಗೆ ಅಂತಕ್ಕಂಥವ್ರು ಇದ್ರೆ ಡಸ್ಟ್ಬಿನ್ ಹಾಕಿ, ಅಲ್ಲಿ ಹೋಗಿ ಕೈಗಳು ಚೆನ್ನಾಗಿರೋ ಅಲ್ಲೇ ಹಾಕ್ಬಿಡಿ ದಯವಿಟ್ಟು, ಆಯ್ತಾ? ಇನ್ನ ಯಾವುದೇ ವಾಹನ, ನಿಮ್ದು ಬಸ್ಸು, ಲಾರಿ, ಕಾರು, ಆಟೋ ನಂಗೆ ಗೊತ್ತಿಲ್ಲ, ಯಾವುದೋ ಒಂದು ವಾಹನ ಆಕ್ಸಿಡೆಂಟ್ ಆಗಬಾರ್ದು, ಕಳ್ತನ ಆಗಬಾರ್ದು ಅಂದ್ರೆ, ಹೆಂಗಸು ಮಕ್ಳು ಹೋಗ್ತಿದ್ರೆ, ಬಾಂತರ ಹೋಗ್ತದೆ, ಬಸ್ ಹೋಗ್ತಿದ್ರೆ, ನಿಮಗೆ ತೊಂದರೆ ಆಗಬಾರ್ದು ಅಂದ್ರೆ ಒಂದೊಂದು ಸ್ಟಿಕ್ಕರ್ ಒಳಗಿಂದ ಹೆಂಗೆ ಎರಡು ಕಡೆ ಕಾಣಂಗೆ ಒಳಗಾಕಿ ಹೊರಗೆ ಕಾಣೋ ಥರ ಹಾಕೊಳ್ಳಿ. ಒಳ ನಿಮಗೆ ಸೇಫ್ಟಿ, ಹೊರ ದೃಷ್ಟಿ ಸೇಫ್ಟಿ. ಯಾಕಂದ್ರೆ ಕಲ್ಲಿನ ದೇವರು ಅಂದಾಗ ದೆವ್ವ ಇರ್ಬೋದು, ಪೀಡಿ ನಂಗೆ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗಲ್ಲ ಅಂತ ನೀವೇ ಭಕ್ತರು ನಾನು ಕೇಳಿದ್ದೀನಿ, ಆಕ್ಸಿಡೆಂಟ್ ಆಗಲ್ವಂತೆ, ಗಾಡಿ ಕಳೆದಾಗಲ್ವಂತೆ, ಸೇಫ್ಟಿ ಅಂತೆ. ಹಂಗಾಗಿ ಒಂದು ಸ್ಟಿಕ್ಕರ್ ಹಾಕೊಳ್ಳಿ ಒಳಗಿಂದ, ಒಳಗೆ ಕಾಣುತ್ತೆ, ಹೊರಗೆ ಕಾಣುತ್ತೆ, ಡಬಲ್ ಸೈಡ್ ಹಾಕೊಳ್ಳಿ. ತಿಂಗಳ ತಿಂಗಳು 10 ರೂಪಾಯಿ ಎತ್ತಿಕ್ಕಿ, ಯಾವತ್ತು ಬರ್ತೀರ ಅವತ್ತು ತಂದ್ಕೊಡಿ. 5 ರೂಪಾಯಿ ನಾವು 5 ಬಡವ್ರಿಗೆ ಕೊಟ್ಬಿಡ್ತೇನೆ, ಆಯ್ತಾ? ಇನ್ನ ಕುರಿ ಕಡಿತೀವಿ, ಕೋಳಿ ಕಡಿತೀವಿ, ಅರಕೆ ಮಾಡ್ಕೊಳ್ಳೋ ಬದಲು ದೇವಸ್ಥಾನಕ್ಕೆ ದೇಣಿಗೆ ರೂಪದಲ್ಲಿ ನಿಮ್ಗೆ ಏನಾಗುತ್ತದು 500 ರೂಪಾಯಿ 1000 ರೂಪಾಯಿ ಎಷ್ಟಾಗುತ್ತೆ ನಿಮ್ಗೆ ಅಷ್ಟು ಹಾಕಿ ಎಲ್ಲ ನೋಡಿ ಇವತ್ತು ಹೆಂಗೆ ಪ್ರಸಾದ ಮಾಡಿಸಿ ಹಂಗೆ ಇನ್ನು ಮುಂದೆ ಕೋಳಿ ಕುಡಿದೆಲ್ಲ ವ್ಯವಸ್ಥೆ ಎಲ್ಲ ನಿಲ್ಸ್ಬಿಡ್ಬೇಕು ಅಂತ. ಯಾಕಂದ್ರೆ ಸುತ್ತ ಗಲಿ ಮಾಡೋಗ್ತೀರಿ, ಎಣ್ಣೆ ಹೊಡಿತಾರೆ, ತೊಂದರೆ ಆಗಿಲ್ಲ, ತೊಂದರೆ ಆಗಿದೆ. ಮೊನ್ನೆ ಎಣ್ಣೆ ಹೊಡೆದು ಗಾಡಿ ಏನ್ ಮಾಡುತ್ತೆ ದೇವರು ಅಂತೇಳಿ ಎಣ್ಣೆ ಹೊಡೆದು ಆಕ್ಸಿಡೆಂಟ್ ಕಾಲ್ ಕಟ್ಟೋರಿದ್ದಾರೆ. ಅದಕ್ಕೆ ಏನ್ ಮಾಡೋಣ, ದಯವಿಟ್ಟು ಏನ್ ಮಾಡೋಣ, ಈ ಕೋಳಿ ಕೊಯ್ತೀವಿ, ಕುರಿ ಕೊಡಿತೀವಿ ನಮ್ಮ ಮೊದಲು ನಿಮ್ಮ ಕೈಲಿ ಏನ್ ಸಿಗ್ತಾ ಇರೋದು ಅದನ್ನ ಕಾಣಿಕೆ ಡಬ್ಬಲ್ ಹಾಕಿ ನಮಗೆ ಹೇಳಿ ಒಂದ್ ದಿವಸ ಊಟದ ವ್ಯವಸ್ಥೆ ಮಾಡ್ಬಿಡ್ತೀನಿ ನಾನು. ಎಲ್ಲ ಒಂಥರ ಊಟ ಮಾಡ್ತಾರೆ, ಆಗೋದಾ? ಆಗುತ್ತಾಗಲ್ವಾ? ಇನ್ನ ದೇವ್ರ ಸೇರಿ ತತ್ತೀನಿ, ದೊಡ್ಡ ಸೇರಿ ತತ್ತೀನಿ ಅನ್ನೋ ಬದಲು 100 ರೂಪಾಯಿ ಕೊಟ್ಟು 2 ಸೇರಿ ತತ್ತೀನಿ ತಾಯಿ ಪಾದಕಿಡನ. ಯಾರು ಸೀರೆ ತರಕ್ ದುಡ್ಡಿಲ್ಲ, ಯಾರಿಗೆ ಮನೆ ಕಟ್ಟ ದುಡ್ಡಾಗಲ್ಲ ಅಂತ ಬಡಬಗ್ರಿ ಸೀಟನೋ ಸೀರೆನೋ ಕೊಟ್ಬಿಡೋಣ, ಆಯ್ತಾ? ಇಲ್ಲ ಬೆಳ್ಳಿ ಕಣ್ಣು ಬಂಗಾರ ಕಣ್ಣು ತರ ಬದಲು ನಿಮ್ ಕೈಲಿ ಶಕ್ತಿದಲ್ಲಿ ಹಾಕಿ ಗಂಟೆ ತರ ಅಂತಾರೋ, ಗಂಟೆ ಎಲ್ಲ ವೇಸ್ಟ್ ಬಿದ್ದಾವೆ, ಈ ತಂದಿರೋ ಪರವಾಗಿ ನೆಕ್ಸ್ಟ್ ಗಂಟೆ ತತ್ತೀವಿ ಅಂದ್ರೆ ಗಂಟೆ ದುಡ್ಡು ಎಷ್ಟಾಗುತ್ತೆ ಸರ್ ಕಾಣಿಕೆ ಡಬ್ಬಲ್ ಹಾಕಿ ಮಿಕ್ಕಿದ್ ನಿಮ್ಮ ಮನೆಗೆ ಉಪಯೋಗಿಸಿ, ಆಗ್ಬೋದಾ?
ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ನಾವು ಚಂದ ವಸ್ತು ಮಾಡಲ್ಲ. ನಿಂತಿರ್ಲಿ, ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ಒಂದು ದೇವಸ್ಥಾನದ ಹೆಸರು. ಯಾವುದೇ ಕಾರಣಕ್ಕೂ ನಾವು ಚಂದ ವಸ್ತು ಮಾಡಲ್ಲ. 1 ರೂಪಾಯಿ ದುಡ್ಡು ಯಾರನ್ನು ಕೊಡಿ ಅಂತ ಕೇಳಿರಲ್ಲ, ಗೊತ್ತಾಯ್ತಾ? ನಿಮಗೆ ಆಸೆ ಇದ್ರೆ ಕಾಣಿಕೆ ಡಬ್ಬಿ ತೋರಿಸಿ ನಿಮ್ಮ ಪ್ರೀತಿನ. ಇಲ್ಲ ಅಂದ್ರೆ ಏನ್ ಮಾಡ್ತೀರಿ? ಗೂಗಲ್ ಪೇ ಫೋನ್ ಪೇ ಮಾಡ್ತೀನಿ, ಅವತ್ತು ಹೇಳ್ಬೇಕು. ನಾನು ಹೇಳ್ತೀನಿ ಅಂತರಿ ಮಾತ್ರ ಮಾಡ್ಬೇಕು. ಯಾಕಂದ್ರೆ ಯಾರಿಗೂ ನಂಬರ್ ಕೊಟ್ಟಂಗಿಲ್ಲ, ನಂಬರ್ ತಗೊಂಡಂಗಿಲ್ಲ. ಅರ್ಥ ಆಗತ್ತಾ? ಅವ್ರಿಗೆ ಕೊಟ್ಟೆ ಇವ್ರಿಗೆ ಕೊಟ್ಟೆ ಎಲ್ಲ ಕಾಣಿಕೆ ಡಬ್ಬಿಲಿ ಹಾಕು ನಿಮ್ಮ ಪ್ರೀತಿನ, ಆಗ್ಬೋದಾ? ಈಗ ತೀರ್ಥ ಹಾಕ್ತೀನಿ, ನೆಗೆಟ್ ಕೇಳಿ. ಯಾರಿಗೆ ಕ್ಯಾನ್ಸರ್ ಇದೆ, ಶುಗರ್ ಇದೆ ಅಂತಂತಾರೋ, ಕ್ಯಾನ್ಸರ್ ಶುಗರ್ ಇದೆ ಅಂತಕ್ಕಂತಾರೋ, ವಾರದಲ್ಲಿ 2 ದಿನ ಗಂಜಲ ಕುಡೀರಿ, 2 ದಿನ ಬೇವಿನ ಕಡ್ಡಿ ರಸ ಕುಡೀರಿ, ಒಂದ್ 2 ದಿನ ಅಮ್ಮ ತೀರ್ಥ ಕುಡೀರಿ, ಮಧ್ಯಾಹ್ನ ಬಿಸಿಲು ಓಡಾಡಿ, ಒಳ್ಳೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಂದು ಅಂತರ ಹಾಕೊಳ್ಳಿ, ನಿಮ್ಮ ನಂಬಿಕೆಯಲ್ಲಿ ಹುಷಾರಾಗ್ತದೆ ಅಂತ ಹುಷಾರಾಗಿ ಆಗುತ್ತೆ. ಮೈ ಕಡಿಯುತ್ತೆ ಅಂದ್ರೆ ಬೇವಿನ ಸೊಪ್ಪು, ನಿಂಬೆಹಣ್ಣು, ಕುಂಕುಮ. ಹೊಟ್ಟೆ ನೋಯುತ್ತೆ, ಗ್ಯಾಸ್ಟ್ರಿಕ್ ಆಯ್ತು ಅಂದ್ರೆ ಅಡುಗೆ ಸೋಡಾ, ನಿಂಬೆಹಣ್ಣು, ಬಿಸಿನೀರು. ಏನೋ ಹೆಣ್ಮಕ್ಳು ಜಾಸ್ತಿ ಹೊಟ್ಟೆ ನೋವು ಬರುತ್ತೆ, ನನಗೆ ಹೊಟ್ಟೆ ಕಲಿಸುತ್ತೆ ಅಂತಕ್ಕಂಥವ್ರಿದ್ರೆ, ಯಾರಿಗೆ ಮಕ್ಕಳಾಗಿಲ್ಲ ಅಂತಕ್ಕಂಥವ್ರಿದ್ರೆ ಎಳ್ನೀರು, ಕಲ್ ಸಕ್ಕರೆ, ತುಳಸಿ ವಾರ 2 ದಿವಸ 3 ದಿವಸ ರಾತ್ರಿ ಅಕ್ಕಿ ಬೆಳೆ ಕುಡಿಬೇಕು, ಅರ್ಥ ಆಯ್ತಾ? ಇನ್ನು ಥೈರಾಯ್ಡ್ ಆಗಿದೆ ಈರುಳ್ಳಿ ಬೆಲ್ಲ ಶುಂಠಿ. ಇನ್ನ ಜಮೀನು ಕೇಸಿದ್ರೆ ತಾಯಿನ ಕೈ ಮುಕ್ಕೊಳ್ಳಿ. ಯಾರಿಗೆ ಮದುವೆ ಆಗಿಲ್ಲ ಮಕ್ಕಳಾಗಿಲ್ಲ ಅಂತಕ್ಕಂಥವ್ರಿದ್ರೆ ಮಕ್ಕಳಾಗ್ತಾವ ಮದುವೆ ಆಗಿಲ್ಲ ಅಂತ ಕೇಳಬೇಡಿ. ನನಗೆ 5 ವರ್ಷಕ್ಕೊಬ್ಬ ಮಗ, 10 ವರ್ಷಕ್ಕೊಬ್ಬ ಮಗ, ನನಗೆ ಮಕ್ಕಳಿಲ್ಲ, ಮಕ್ಕಳಾಗ್ತಾವ ಅನ್ಬೇಡಿ. ಮೈ ಮೇಲೆ ಅಂತರ ಹಾಕೊಳ್ಳಿ. ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ಮದುವೆ ಆಗಿಲ್ಲ ಅಂತೀರಿ ಅಂತರ ಹಾಕೊಳ್ಳಿ. ಯಾರು ಬಂದಿಲ್ಲ ಅವ್ರ ಕನ್ನಡ ಕಟ್ಟಿ, ಯಾರು ಬಂದಿದ್ದಾರೆ ಅಪ್ಪ ಅಮ್ಮ, ಯಾರು ಮನೆ ಮಲಗಿದ್ದಾರೆ, ಯಾರು ಬಂದಿಲ್ಲ, ಯಾರು ಕೆಲ್ಸಕ್ಕೋದಾರೆ, ನಾಳೆ ಅಂತರ ಕಟ್ಟಿ ಅಂದ ನಿಮ್ಮ ಮನೆ ಮಕ್ಕಳ ಫೋಟೋ ಹಾಕಿ ಕೇಳ್ಕೊಳ್ಳಿ. ಒಳ್ಳೆ ಗಂಡ ಸಿಕ್ಲಿ, ಒಳ್ಳೆ ಹೆಂಡತಿ ಸಿಕ್ಲಿ, ಒಳ್ಳೆ ಸೊಸೆ ಸಿಕ್ಲಿ, ಒಳ್ಳೆ ಹಳೆ ಸಿಕ್ಲಿ ಅಂತ ಕೇಳ್ಕೊಳ್ಳಿ. ಒಳ್ಳೆ ಮಕ್ಕಳಲ್ಲಿ ಕೇಳ್ಕೊಳ್ಳಿ, ಗಂಡಾಲಿ ಹೆಣ್ಣಾಗ್ಲಿ ಅನ್ಬೇಡಿ, ಆಗ್ತಾವಂತ ಕೇಳ್ಬೇಡಿ, ಆಗಿದೆ ನನಗೆ, ಆಯ್ತಾ? ಇನ್ನ ತೀರ್ಥ ಹಾಕ್ತೀನಿ. ಮುಖ್ಯವಾದ ವಿಚಾರ ಹೇಳ್ತೀನಿ ಲಾಸ್ಟ್ ಕೊನೆಗೆ. ಯಾವ ಮಗು ಮಾತಾಡ್ತಿಲ್ಲ ಅಂತ ಬನ್ನಿಲಿ, ಯಾರ ಮಗು ಮಾತಾಡ್ತಿಲ್ಲ, ತಲೆ ನಿಂತ್ಕೊಂತ ಇಲ್ಲ, ಹುಷಾರಿಲ್ಲ ಅಂತಕ್ಕಂಥ ಇಲ್ಲಿ ಬರ್ಬೇಕು. ಯಾವ ಮಗು ಮಾತಾಡ್ತಿಲ್ಲ ಕೂತ ಆಗಲ್ಲ ಅಂದ್ರೆ ಕುತ್ಕೋಬೇಕಣ್ಣ ತಮ್ಮ, ಬಿಡು. ನಿಮ್ಮ ಅಮ್ಮನ ನೀವು ಒಬ್ಬನೇ ಕಾಲ ಅಮ್ಮನ ನೋಡ್ಕೊಂಡಿದ್ದೀನಿ, ಉಳಿಲ್ಲ ಇಲ್ಲ, ಬೇರೆಲ್ಲ ಮತ್ರಕ್ಕೆ ಬರಲ್ಲ, ಬೇರೆ ನಾವು ಕರಿಬೇಕು. ಅಮ್ಮ ಎಲ್ಲಿದ್ರೆ ಮಗ ಬರ್ರಿ, ಗಂಡ ಬರ್ರಿ, ಎಂಟು ಬರ್ರಿ ಇರ್ಬೇಕು. ನೀವು ಒಬ್ಬನೇ ಕಾಲ ಯಾವ ಊರ್ಲ?
ಬಡವರು ಕೆಲಸ ಮಾಡಿದ ಗುರುಗಳೇ, ಸೆಂಟ್ರಿಂಗ್ ಹೊಡೆದಿದ್ದೀವಿ
ಕಟ್ ನಮ್ಮೂರೆಲ್ಲ ಇಲ್ಲಿ ಬಾರ ಮಗ ಹಂಗಾರೆ ಸೂಪರ್ ಕಣ, ಈ ಕಡೆ ಬಾರ, ಲವ್ you ಕಣ. ಹಾಂ, ಆಸ್ತಿ ಗೀಸ್ತಿ ಕೇಳಿ ನನ್ನ ಮಗನೇ. ಸರಿ ಹೇಳಿ, ಸೆಂಟ್ರಿಂಗ್ ಕೆಲಸ ಮಾಡಿ ನನ್ನ ತಮ್ಮ ಅನ್ಸ ಜೋರ ಕ್ಲಾಸಾಗೆ ಗೊತ್ತಿರ್ಲಕ್ಕ ಮಗ. ಪ್ರಸಾದ್ ತಂದ ಏನೋ, ಪ್ರಸಾದ್ ತಿಂದ ಅಮ್ಮ ಇಸ್ಕೊಂಡು ಹೋಗು, ಅಮ್ಮನ ಕೊಡು, ಹೋಗಿ ನೀನು ಇಸ್ಕೊಂಡು ಅಮ್ಮ ಇಸ್ಕೊಂಡು ಕೊಡು ಕೊಡು ಅಂತೇಳು, ಈ ಕಡೆ ಹೋಗು.
ಗುರುಗಳೇ. ಇಲ್ಲ ಗುರುಗಳೇ, ಈಗ ಬಂದು.
ಇಲ್ಲ ನೋಡಿ, ಏನೋ ಸರಿ ಹೇಳ್ತೀನಿ ನೋಡಿ, ಯಾವ ಮಗು ಮಾತಾಡ್ತಿಲ್ಲ, ನಡೀತಿಲ್ಲ, ಕುತ್ಕೊಂತಿಲ್ಲ, ಬುದ್ಧಿ ಕಮ್ಮಿ ಇದೆ ಅಂತಕ್ಕಂಥ ಈ ಕಡೆ ಬನ್ನಿ. ಇಲ್ಲಿ ಬರ್ಬೇಕು, ಮತ್ತೆ ಮತ್ತೆ ಬರಲ್ಲ ನಾನು, ಹೋಗ್ತೀನಿ ಈಗ, ನನ್ನ ಕೆಲಸದ ಬೇರೆ. ಯಾವ ಮಗು ಮಾತಾಡ್ತಿಲ್ಲ, ನಡೀತಿಲ್ಲ, ಕುತ್ಕೊಂತಿಲ್ಲ ಅಂತಕ್ಕಂಥವ್ರು ಇಲ್ಲಿ ಬನ್ನಿ. ಅಂತ ಹಾಕ್ತೀನಿ ಪಾಪ, ನಿಧಾನಕ್ಕೆ ಬನ್ನಿ. ಬೋಂಡನಾ ಬಿಸಿದವ ಚೆನ್ನಾಗಿ ಮಾಡ್ಯಾರ, ಚೆನ್ನಾಗಿ ಮಾಡ್ಯಾರ ಹೆಂಗ್ ಪಾಪ, ತಿನ್ಬೋದಾ? ಇರ್ತೇವೆ ಲೈವ್ ಬನ್ನಿ, ಬರ್ರಿ ಹೇಳ್ರಿ.
ಆಯ್ತು.
ಮತ್ತು ನೀವು ಯಾವಾಗೇ ಬಂದ್ರೂ ನೆಮ್ಮದಿಯಾಗಿ ಆರಾಮಾಗಿ ಹೋಗ್ಬೇಕಂತ ನಾನು ಕೇಳ್ಕೊತೀನಿ.